ಜಟಕ್ಕೆ ಹಾಕಿದ್ರೆ ಎತ್ತಿ ಪ್ಯಾಟೆಗೆ ಹೋಗಮ್ಮ ಅಂತಾರೆ. ನಾವು ಪ್ಯಾಟೆ ನೋಡ್ತಾರೆ, ನಾವು ಗೀಜಾ ಪಿರಮಿಡ್ ನೋಡ್ತಾ ಇದೀವಿ. Welcome to the great pyramid.
Pyramid ಒಳಗಡೆ ಎಲ್ಲರೂ ಏನಿದೆ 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 ಅಂತ ಕೇಳ್ತಾ ಇದ್ರಲ್ಲ, ಹಿಂಗಿದೆ ನೋಡಿ.
It's horrible, horrible, horrible.
Oh my God. Oh Chinnu, if you don't want to do that, don't do this. If you will go back.
No, drop us back, give the money. Literally pyramid ಒಳಗಡೆ ನಡ್ಕೊಂಡು ಹೋಗ್ತಾ ಇದೀವಿ ಇವಾಗ.
ಇದೇ ಪಿರಮಿಡ್ ಒಳಗಡೆ ಇರುವ ರಹಸ್ಯ.
4000 ವರ್ಷ ಆದ್ರೂ the great pyramid ಯಾಕೆ ಇಲ್ಲಿ ಬಂತು, ಯಾರು ಕಟ್ಸೋದು ಅನ್ನೋದೊಂದು ದೊಡ್ಡ ಮಿಸ್ಟ್ರಿ.
ಕೆಲವ್ರು ಹೇಳ್ತಾರೆ ಇದನ್ನ ಏಲಿಯನ್ಸ್ ಕಟ್ಸಿದ್ರು ಅಂತ, ಆದರೆ ಕೆಲವ್ರು ಹೇಳ್ತಾರೆ ಇಲ್ಲಿ ಬಂದ್ಬಿಟ್ಟು ಇದನ್ನ ದೇವರೇ ಕಟ್ಸಿದ್ರು ಅಂತ, ಆದರೆ ಕೆಲವ್ರು ಹೇಳ್ತಾರೆ ಬರೀ ಕೂಫು ಅನ್ನೋ ಕಿಂಗ್ ಬಂದ್ಬಿಟ್ಟು 40 ವರ್ಷದಲ್ಲಿ ಇದನ್ನ ಕಟ್ಸಿದ್ರು ಅಂತ. ಆದರೆ ಇದುವರೆಗೂ ಯಾರಿಗೂ ಗೊತ್ತಿಲ್ಲ ಈ ಪಿರಮಿಡ್ ಇಲ್ಲಿ ಯಾಕೆ ಬಂತು ಅಂತ. ಅದಕ್ಕೆ ಇದು ಇವಾಗ ಪ್ರಪಂಚದ ಅದ್ಭುತ ಅಂತ ಅದ್ಭುತವಾದ ಜಾಗನ ನಾನು ನಿಮ್ಗೆ ಕರ್ಕೊಂಬಂದು ತೋರಿಸ್ತೀವಿ. Welcome to the great pyramid. ಬಂದ್ವಪ್ಪ the great ಪಿರಮಿಡ್ಸ್ಗೆ. ಇವಾಗ ಎಂಟ್ರಿ ಟಿಕೆಟ್ ತೊಗೊಂಡು ಒಳಗೋಗ್ಬೇಕು. ಆ್ಯಕ್ಚುಲಿ ಇಲ್ಲಿಂದನೇ ನೋಡ್ತಾ ಇದ್ರೆ ಕಣ್ಣಿಗೆ ಏನೋ ಒಂಥರ ಖುಷಿ ಅಲ್ವಾ ಆಶಾ?
ಅದೆಷ್ಟು ಜೈಜಾಂಟಿಕ್ ಕಾಣಿಸ್ತಾ ಇದೆ ಅಂದ್ರೆ ವರ್ಡ್ಸ್ ವಂಡರ್ ಸುಮ್ಮನೆ ಅಂತೂ ಮಾಡಿಲ್ಲ. ಹಿಸ್ಟ್ರಿ ಕೇಳಬೇಕಾದ್ರದ್ದು ಏನಕ್ಕೆ ಬಿಲ್ಟ್ ಮಾಡಿದ್ರೆ ಅಂತ ನಿಮಗೆ ಗೊತ್ತಾಗುತ್ತೆ ಏನಕ್ಕೆ ಇದು ವರ್ಡ್ಸ್ ವಂಡರ್ ಅಂತ.
ಎಷ್ಟಾಶ ಟಿಕೆಟ್ ಪ್ರೈಸು?
ಗೊತ್ತಿಲ್ಲ ಕಣ, ನೋಡ್ಬೇಕು.
ಓಕೆ, ಈಸಿ.
ಆಗೋಯ್ತು ಗುರು, ಪರವಾಗಿಲ್ಲ.
ಆ್ಯಕ್ಚುಲಿ ಇವಾಗ ಇವ್ರು ಇಲ್ಲಿ ಇದೆಲ್ಲ ಇಸ್ಕೊಳ್ಳಲ್ಲ, ಏನು ಗೊತ್ತಾ, ಕ್ಯಾಶ್ ಎಲ್ಲ ಇಸ್ಕೊಳ್ಳಲ್ಲ, ಬರೀ ಕ್ರೆಡಿಟ್ ಕಾರ್ಡಲ್ಲೇ ಪೇ ಮಾಡಬೇಕು ಫುಲ್ಲು ಟಿಕೆಟ್ಸ್ನ. ಏನು ಬೆಳ್ಳಕ್ಕಾಗ್ಬಿಟ್ಟಿದ್ದೀನಿ ಅಂತ ಯೋಚಿಸ್ತಾ ಇದ್ದೀರಾ? ಸನ್ಸ್ಕ್ರೀನ್ ಬಳ್ಕೊಂಡಿದ್ದೀನಿ. ಟಿಕೆಟ್ಸ್ ತೊಗೊಂಡ್ವಿ. ಎಷ್ಟು ಗೊತ್ತಾ ಎಂಟ್ರಿ ಫೀಸು? ನಾವು ಮೇನ್ ಪಿರಮಿಡ್ ಏರಿಯಾಗೆ ಹೋಗ್ತಾ ಇದೀವಿ, ಪ್ಲಸ್ ಒಳಗಡೆ ಹೋಗ್ತಾ ಇದೀವಿ ಪಿರಮಿಡ್ ಒಳಗಡೆ. ಎರಡೂ ಸೇರಿಸಿ ಎಂಟ್ರಿ ಫೀಸ್ ಬಂದ್ಬಿಟ್ಟು ಬರೀ 2,500 ರೂಪಾಯಿ ಒಬ್ಬರಿಗೆ. ಸೊ 2,500 ರೂಪಾಯಿ ತೊಗೊಂಡು ಇಡೀ ಪಿರಮಿಡ್ ಎಲ್ಲ ಎಕ್ಸ್ಪ್ಲೋರ್ ಮಾಡಿಕೊಂಡು ಹೋಗ್ಬೋದು. ಬನ್ನಿ ಒಳಗೆ. ಸೊ ನಾವು ಒಂಟೆ ಮತ್ತು ಕುದುರೆಲಿ ಹೋಗ್ತಾ ಇದ್ದೀವಿ. ಇದೇ ಆಗಸ್ಟ್ 21ನೇ ತಾರೀಕು ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಜಪಾನ್ಗೆ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ಈ ಕೆಳಗಡೆ ನಂಬರ್ಗೆ ಫೋನು ಇಲ್ಲ ವಾಟ್ಸಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಅವ್ರ ಜೊತೆ ಮಾತಾಡಿ ನಿಮ್ಮ ಗ್ರೂಪ್ ಟೂರ್ನ ಬುಕ್ ಮಾಡ್ಕೊಳ್ಳಿ. ಆಗಸ್ಟ್ 21ನೇ ತಾರೀಕು ಒಟ್ಟಿಗೆ ಎಲ್ಲರೂ ಜಪಾನ್ಗೆ ಹೋಗೋಣ. ನೀವು ಇಲ್ಲಿ ಗ್ರೇಟ್ ಪಿರಮಿಡ್ ನೋಡ್ತಾ ಇದ್ದೀರಾ, ಎಷ್ಟು ಖಾಲಿಯಾಗಿದೆ, ಆರಾಮಾಗಿದೆ. ಆದರೆ ಹಂಗೆ ಹಿಂತಿರುಗಿಸ್ತೀನಿ ನೋಡಿ. ಇದು ಬಂದ್ಬಿಟ್ಟು ಎಂಟೈರ್ ಸಿಟಿ, ಕೈರೋ ಸಿಟಿ ನಮ್ಮ ಎದುರುಗಡೆನೇ ಇದೆ ಗುರು. ಸೊ ಇದು ಬಂದ್ಬಿಟ್ಟು ಕುಫು ಪಿರಮಿಡ್. ಹೋಗೋಣ ಅದ್ರೊಳಗಡೆ ಈಗ.
The great pyramid ಅಂತಾರೆ ಇದನ್ನ. ಇದು one of the biggest pyramid. ಇದಕ್ಕೆ 4.5 ವರ್ಷದ ಇತಿಹಾಸ ಇದೆ.
ನನ್ನಿಂದ ನೋಡ್ತಾ ಇದ್ದೀರಲ್ಲ, ನೀವು ನೋಡ್ತಾ ಇರೋದು ಇದು ಕಾಫು ಪಿರಮಿಡ್. ಇದೇ ಮೇನ್ ಪಿರಮಿಡು. ಇದನ್ನೇ ಪ್ರಪಂಚದ ಅದ್ಭುತ ಅನ್ನೋದು. ಇಲ್ಲಿ 130 ಪಿರಮಿಡ್ ಇದೆ, ಆದರೆ ಎಲ್ಲ ಪ್ರಪಂಚದ ಅದ್ಭುತ ಅಲ್ಲ, ಇದು ಒಂದೇ the main pyramid, ಪ್ರಪಂಚದ ಅದ್ಭುತ ಅನ್ನೋದು. ಇದನ್ನ ಬಿಲ್ಡ್ ಮಾಡೋಕ್ಕೆ 40 ವರ್ಷ ತಗೊಂಡಿದ್ದಾರೆ ಅಂತ ಅಂದಾಜಿಸ್ತಾರೆ, ಆದರೆ ಇನ್ನೂ ಜಾಸ್ತಿ ತಗೊಂಡಿದ್ದಾರೆ. ನೀವೊಂದು ಚಿಕ್ಕ ಚಿಕ್ಕ ಬ್ಲಾಕ್ ನೋಡ್ತಾ ಇದ್ದೀರಲ್ಲ, ನೀವು ಅವೆಲ್ಲ ಬ್ಲಾಕ್ ಬಂದ್ಬಿಟ್ಟು 30 ಲಕ್ಷ ಇದೆಯಂತೆ. 30 ಲಕ್ಷ ಕಲ್ಲು. ಇದುವರೆಗೂ ಯಾರಿಗೂ ಗೊತ್ತಿಲ್ಲ ಆ 30 ಲಕ್ಷ ಕಲ್ಲು ಎಲ್ಲಿಂದ ತಗೊಂಬಂದ್ರು, ಇಲ್ಲಿ ತಗೊಂಬಂದು ಹೇಗೆ ಅದನ್ನು ಇಲ್ಲಿ ಜೋಡಿಸಿದ್ರು ಅಂತ ಯಾರಿಗೂ ಗೊತ್ತಿಲ್ಲ. ಒಟ್ಟು 30,000 ಜನ ಈ ಪಿರಮಿಡಲ್ಲಿ ಕೆಲಸ ಮಾಡ್ತಿದ್ರಂತೆ. ಅವರೆಲ್ಲ ಸ್ಲೇವ್ಸ್ ಅಂತ ಹೇಳ್ತಾರೆ, ಆದರೆ ಸ್ಲೇವ್ಸ್ ಅಲ್ಲ, ಇವರು ಆ ಕಿಂಗ್ನ ದೇವರು ಅಂತ ಪೂಜಿಸ್ತಾ ಇದ್ರು. ಅವರು ನಿಷ್ಠೆಯಿಂದ ಇಲ್ಲಿ ಬಂದ್ಬಿಟ್ಟು ಆ ಪಿರಮಿಡ್ನ ಕಟ್ಟಿಸ್ತಾ ಇದ್ರು. ಆಮೇಲೆ ಅಪ್ಪ ಚಿನ್ನು ಕಲ್ಲು ಏನು ಬೃಹತ್ಕಾರವಾಗಿದೆ ಗೊತ್ತಾ? ಹೆಂಗೆ ಎತ್ಕೊಂಬಂದ್ರು ಇಲ್ಲಿ ಕಲ್ಲುಗಳ್ನ ಲೆಕ್ಕಾಕಿ 30 ಲಕ್ಷ ಕಲ್ಲು ಸಾಗಿಸ್ಬಿಟ್ಟು ಈ ಥರ ಮಾಡಿದಾರಲ್ಲ. ಓಹೋ ಯಪ್ಪ, ಇದನ್ನ ಮಾನವ ಅಂತೂ ಒಬ್ಬರ ಕೈಲಂತೂ ಮಾಡೋಕ್ಕೆ ಸಾಧ್ಯ ಇಲ್ಲ ಇದನ್ನ. ಇವೆಲ್ಲ ಲೈಮ್ ಸ್ಟೋನು. ದೂರದಿಂದ ನೋಡಿದ್ರೆ ಸೂರ್ಯ ಕಿರಣ ಇದ್ರ ಮೇಲೆ ಬಿಲ್ಡಿ ಹಿಂಗೆ ಒಳಗೋಗ್ತಾನಂತೆ. ಆದರೆ ಇವಾಗ ನೋಡ್ತಾ ಇದ್ದೀರ, ಹತ್ರ ಭಾಷೆ ತೋರಿಸ್ತೀನಿ. ಇಲ್ಲಿ ರಫ್ ಇದೆಯಾ? ಆ್ಯಕ್ಚುಲಿ ಇದು ರಫ್ ಇರಲಿಲ್ಲ, ಫುಲ್ಲು ಸ್ಮೂತ್ ಇತ್ತಂತೆ. ಕಾಲಕ್ರಮೇಣ ಮಳೆ ಬಂದು ಭೂಕಂಪ ಆಗಿ ಏನೇನೋ ಆಗ್ಬಿಟ್ಟು ರಫ್ ಆಗಿಬಿಟ್ಟಿದೆ. ಆದರೆ ಸ್ಮೂತು. ಸೂರ್ಯನ ಮಿರರ್ ಇತ್ತಲ್ಲ ನಮ್ಮದು ಕನ್ನಡಿ, ಕನ್ನಡಿಯೊಳಗೆ ಹಿಂಗೆ ಸೂರ್ಯಕಿರಣ ಹೆಂಗೆ ಬಿದ್ದು ಹಿಂಗೆ ಪ್ರಕಾಶ್ ಹಿಂಗೆ ಉಲ್ಟಾ ಹೊಡಿತಾನಲ್ಲ ಆ ಥರ ಹೊಡಿತಿತ್ತಂತೆ. ಅದು ಏನು ಟೆಕ್ನಾಲಜಿ ಯೂಸ್ ಮಾಡಿದ್ರು ಆಗಿನ ಕಾಲದವರು? ನೀರಿಂದ ಹೇಳ್ತಾರೆ ಕೆಲವರು, ಕೆಲವರು ಸ್ಲೋಪ್ ಮಾಡಿದ್ರು ಅಂತಾರೆ, ಕೆಲವರು ಲಕ್ಷಾಂತರ ಜನ ಇದ್ದರು ಅಂತಾರೆ. ಆದರೆ ಇದುವರೆಗೂ ಇದನ್ನು ಭೇದಿಸೋಕ್ಕೆ ಆಗಿಲ್ಲ ಇವ್ರು. ಹಾಂ ನೋಡಿ ಅಷ್ಟೇ, ಇಲ್ಲೊಂದು ಸ್ವಲ್ಪ ಸ್ಮೂತ್ ಇದೆ ಲೈಮ್ ಸ್ಟೋನ್ದು, ಇಲ್ಲೊಂದು ಸ್ವಲ್ಪ ಸ್ಮೂತ್ ಇದೆ. ಅಯ್ಯೋ, ಇಲ್ಲೂ ಮೇಲ್ಗಡೆ ಎಲ್ಲ ಹೆಸರುಗಳು ಬರೆದ್ಬಿಟ್ಟು ಅವ್ರಿಗೂ ಯಾರ್ಯಾರ್ದು. ಅದು ಆ್ಯಕ್ಚುಲಿ ಶೇಪಲ್ಲಿ ಇಟ್ಟವರಲ್ಲ, ಅದು ಇಂಪಾರ್ಟೆನ್ಸು. ಹಿಂಗೆ ನೋಡಾಶ, ಹಿಂಗೆ ನೋಡಿದ್ರೆ ಹೆಂಗೆ ಕಾಣಿಸುತ್ತೆ ಹೈಟ್ವರೆಗೂ ಅಲ್ಲ.
ಫಸ್ಟ್ ಆಫ್ ಆಲ್ ಈ ಪಿರಮಿಡ್ ಯಾಕೆ ಕಟ್ಟಿಸ್ತಾರೆ? ಈ ಪಿರಮಿಡ್ ಈಜಿಪ್ಷಿಯನ್ಸ್ ಯಾಕೆ ಕಟ್ಟಿಸ್ತಾರೆ ಅಂದ್ರೆ, ಈಜಿಪ್ಷಿಯನ್ಸು ಆಫ್ಟರ್ ಡೆತ್ ಅಂದ್ರೆ ಸತ್ತೋದ್ಮೇಲೆ ಮರುಜೀವ ಬರುತ್ತಲ್ಲ, ಅದ್ರ ಮೇಲೆ ಬಿಲೀವ್ ಮಾಡ್ತಾ ಇದ್ರು, ರೀಇನ್ಕರ್ನೇಷನ್ ಅಂತ. ಸತ್ತೋದ್ಮೇಲೆ ಅವರು ದೇವರಾಗ್ತಾರೆ ಅಂತ ಹೇಳ್ಬಿಟ್ಟು ಬಿಲೀವ್ ಮಾಡ್ತಿದ್ರು. ಅದಕ್ಕೋಸ್ಕರ ಅವರು ಪಿರಮಿಡ್ನ ಅವ್ರು ಬದುಕಿದಾಗ್ಲೇ ಕಟ್ಟಿಸ್ಕೊತಾ ಇದ್ರು. ಆಮೇಲೆ ಪಿರಮಿಡ್ ಯಾಕೆ ಈ ಟ್ರಯಾಂಗಲ್ ಶೇಪ್ ಅಲ್ಲೇ ಕಟ್ತಾರೆ ಅಂತ ಹೇಳಿದ್ರೆ, ಇವ್ರು ಏನ್ ಬಿಲೀವ್ ಮಾಡ್ತಿದ್ರು ಅಂದ್ರೆ, ಭೂಮಿ ಕೆಳಗಡೆಯಿಂದ ನೀರ್ ಬಂದಾಗ ಚುಮ್ಮುತ್ತಲ್ಲ, ಅದು ಟ್ರಯಾಂಗಲ್ ಶೇಪ್ ಅಲ್ಲಿ ಇರುತ್ತೆ. ಆ ಚುಮ್ಮಿದಾಗ ಅದು ಹೇಗೆ ಆಕಾಶಕ್ಕೆ ಹೋಗುತ್ತಲ್ಲ, ಇವ್ರು ಸತ್ತೋದಾಗ ಅವರ ಸೋಲು, ಅವ್ರ ಆತ್ಮ ಕೂಡ ಅದೇ ತರ ಮೇಲ್ಗಡೆ ದೇವ್ರ ಹತ್ರ ಹೋಗ್ಲಿ ಅಂತ. ಒಂದ್ಸತಿ ಅವ್ರು ಸತ್ತೋಗಿ ಈ ತರ ಪಿರಮಿಡ್ ಅಲ್ಲಿ ಬರಿ ಮಾಡಿದ್ರೆ, ಸಮಾಧಿ ಮಾಡಿದ್ರೆ ಅವರ ಸೋಲ್, ಅವರ ಆತ್ಮ ದೇವರಲ್ಲಿ ಐಕ್ಯ ಆಗುತ್ತೆ, ಅವರು ದೇವರಾಗ್ತಾರೆ ಅಂತ ಬಿಲೀವ್ ಮಾಡ್ತಾ ಇದ್ರು. ಅದಕ್ಕೋಸ್ಕರ ಇವರು ರಾಜರು ಈ ತರ ದೊಡ್ಡ ದೊಡ್ಡ ಪಿರಮಿಡ್ಸ್ ಕಟ್ಸ್ಕೊತಾ ಇದ್ರು.
ಅಪ್ಪ ಕುಡೀಲಿ ಕ್ಯಾಮ್ರಾ ತೋರಿಸ್ತೀನಿ. ಇಲ್ಲೆಲ್ಲ ಅನಿವನ್ ಶೇಪ್ ಇದೆ ತುಂಬ.
ಹೊಡೆದಿರೋದು ಅನ್ಸುತ್ತೆ ಕಿರಣ್ ಅದನ್ನೆಲ್ಲ.
ಹಾಂ, ಇಲ್ಲಿ ನೋಡಿ, ಇಲ್ಲೆಲ್ಲ ತುಂಬ ಒಡೆದು ಒಳಗೋಗಿ ಟ್ರೈ ಮಾಡಿದ್ದಾರೆ ತುಂಬ ಜನ ಡಿಫ್ರೆಂಟ್ ಡಿಫ್ರೆಂಟ್ ಕಡೆಯಿಂದ. ಅದಕ್ಕೆ ಈ ಥರ ಎಲ್ಲ ಆಗಿರೋದು. ಅದು ನಿಮಗೆ ದೂರದಿಂದ ನೋಡಿದ್ರೆ ಫುಲ್ಲು ಟ್ರಯಾಂಗಲ್ ಶೇಪಲ್ಲಿ ಕಾಣಿಸುತ್ತೆ, ಆದರೆ ತುಂಬ ಅನ್ಇವನ್ ಇದೆ. ಅದೇ ಹೇಳಿಲ್ವಾ, ಫುಲ್ ಸ್ಲ್ಯಾಂಟ್ ಮಾಡಿಬಿಟ್ಟಿದ್ರು. ನಿನಗೇನು ಅನಿಸ್ತದೆ ಆಶಾ ನೋಡಿದ್ರೆ?
ಪಿರಮಿಡ್ ಮಿಸ್ಟ್ರಿ ಅಂತ ಸುಮ್ಮನೆ ಅಂತ ಹೇಳಲ್ಲ. ಸೊ ಸ್ಕ್ವೇರ್ ಟ್ರಯಾಂಗಲ್ ಆಗಿ ಕಾಣಂಗ್ ಮಾಡಿದ್ದಾರೆ. ಆಗ 4,500 ವರ್ಷದ ಹಿಂದೆನೆ ಈ ಟೆಕ್ನಾಲಜಿ ಯೂಸ್ ಮಾಡಿ ಬಿಲ್ಡ್ ಮಾಡಿರೋದು ಇದು. ಇವಾಗ ಪಿರಮಿಡ್ ಹೊರಗಡೆ ಅಂತ ತೋರಿಸಿದೆ, ಒಳಗಡೆ ಹೋಗಿ ನೋಡೋಣ ಪಿರಮಿಡ್ ಒಳಗಡೆ ಏನಿದೆ ಅಂತ.
ಆಮೇಲೆ ಅಲ್ಲಿ ಚಿಕ್ಕ ಒಂಥರ ಗುಹೆ ಥರ ನೋಡ್ತಾ ಇದ್ದೀರಲ್ಲ, ಅರಬ್ಸ್ ಅವರು 9th ಸೆಂಚುರಿಯಲ್ಲಿ, 9ನೇ ಸೆಂಚುರಿಯಲ್ಲಿ ಅದನ್ನು ಮಾಡಿದ್ರು. ಯಾಕಂದರೆ ಅವಾಗ ಏನು ಅನ್ಕೊಂಡ್ರು ಅರಬ್ಸು, ಈ ಪಿರಮಿಡ್ ಒಳಗೆ ಫುಲ್ಲು ಚಿನ್ನ ಎಲ್ಲ ಇಟ್ಬಿಟ್ಟು ಅವ್ರ ಗುರು ಬನ್ನಿ ಹೋಗಿ ದೋಚೋಣ ಅಂತ. ಆದರೆ ಒಳಗೋದ್ರು, ಅಲ್ಲಿ ಏನೂ ಸಿಕ್ಕಿಲ್ಲ ಅವ್ರಿಗೆ. ಸಿಕ್ಕಿದ್ದು ಒಂದೇ ರಾಜನ ಟೂಮ್, ರಾಜನ ಸಮಾಧಿ. ಅದು ಬಿಟ್ಟು ಇಲ್ಲಿ ಯಾರಿಗೂ ಇಲ್ಲಿ ಏನೂ ಸಿಕ್ಕಿಲ್ಲ. ಆದರೆ ಹೇಳ್ತಾರೆ ತುಂಬ ನಮಗೆ ಇಲ್ಲಿ ಏನೇನೋ ಸಿಗುತ್ತಪ್ಪ, ಅದು ಸಿಗುತ್ತೆ, ಚಿನ್ನ ಅಂತೆ, ಗೋಲ್ಡ್ ಅಂತೆ, ಡೈಮಂಡ್ ಅಂತೆ, ಆದರೆ ಏನೂ ಸಿಕ್ಕಿಲ್ಲ. ಈ ಪಿರಮಿಡ್ ಇರೋದು ಬರೀ ರಾಜನ ಸಮಾಧಿಗೋಸ್ಕರ ಅಷ್ಟೇ. ಬನ್ನಿ ಇವಾಗ ಒಳಗಡೆ ಹೋಗೋಣ, ನೋಡೋಣ ಹೇಗಿದೆ ರಾಜನ ಸಮಾಧಿ ಒಳಗಡೆ. ಅಲ್ಲಿ ಕ್ಯಾಮ್ರಾ ತಗೊಂಡು ಹೋಗಿ ಬಿಡಲ್ಲ, ಒಳಗಡೆ ಹೋದ್ಮೇಲೆ ಕ್ಯಾಮ್ರಾ ಎತ್ತೀವಿ. ಇವಾಗ ಸದ್ಯಕ್ಕೆ ಎಲ್ಲ ಬ್ಯಾಗಲ್ಲಿ ಇಡ್ತೀವಿ. ಬನ್ನಿ ಹೋಗೋಣ.
ಆಂಜನೇಯ
ಜಯ ಆಂಜನೇಯ ಅಂತ ಪಿರಮಿಡ್ ಒಳಗೆ ಹೋಗ್ತಾ ಇರೋಣ, ನೋಡೋಣ ಹೆಂಗಿರುತ್ತೆ ಅಂತ.
ಲಿಟ್ರಲಿ ಪಿರಮಿಡ್ ಒಳಗಡೆ ನಡ್ಕೊಂಡು ಹೋಗ್ತಾ ಇದೀವಿ ಇವಾಗ. ನಡ್ಕೊಂಡು ಹೋಗ್ತಾ ಇಲ್ಲ, ಬಕ್ಕೊಂಡು ಹೋಗ್ಬೇಕು. ನಾವು ಎಷ್ಟೊಂದು ಅಂಡರ್ಗ್ರೌಂಡ್ ಸಿಟೀಸ್ಗೆ ಹೋಗಿದ್ದೀವಿ. ಅಂಡರ್ಗ್ರೌಂಡ್ ಸಿಟೀಸಲ್ಲಿ ಗಾಳಿ ಆಡೋಕ್ಕಿರುತ್ತೆ, ಬಟ್ ಇಲ್ಲಿ ಗಾಳಿ ಆಡೋಕ್ಕೆ ಏನೂ ಜಾಗ ಇರಲ್ಲ, ಯಾಕಂದರೆ ಸಮಾಧಿ ಅಲ್ವಾ ಇದು.
ಬಕ್ಕೊಂಡು ಹೋಗ್ಬೇಕಾ ಚಿನ್ನು ಫುಲ್ಲು?
ಓಕೆ ಅಣ್ಣ, ಹಿಂಗೆ.
ತಲೆ ಹುಷಾರು.
ಓಕೆ ಓಕೆ,
ಎಷ್ಟುದ್ದ ಹಿಂಗೆ ಮುಂದೆ ಹೋಗ್ಬೇಕಾ?
yes
Oh my god. Oh Chinnu, oh my god, is it too hot? ಸಾಕಾಗಿದೆ ಮಾತ್ರ. ಹಿಂಗೆ ಹತ್ಕೊಂಡು ಹೋಗ್ಬೇಕು ಚಿನ್ನು. ಬರ್ತಾ ಇದೀಯಾ?
yes yes yes.
Let's go. Pyramid ಒಳಗಡೆ ಎಲ್ಲರೂ ಏನಿದೆ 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 ಅಂತ ಕೇಳ್ತಾ ಇದ್ರಲ್ಲ, ಬನ್ನಿ ಕರ್ಕೊಂಡೋಗಿ ತೋರಿಸ್ತೀವಿ ಏನಿದೆ ಅಂತ. ಇವಾಗ ಆ್ಯಕ್ಚುಲಿ ಪಿರಮಿಡ್ ಒಳಗಡೆ ಇದೆ, ಮೇಲ್ಗಡೆ ಕೂಫುದು ಟೂಮ್ ಇದೆಯಂತೆ. 0.0001% ಮಾತ್ರ ಎಕ್ಸ್ಪ್ಲೋರ್ ಮಾಡಿರೋದು, ಇನ್ನೂ 99.99% ಎಕ್ಸ್ಪ್ಲೋರೇ ಮಾಡಿಲ್ಲ ಇವ್ರಿಗೆ, ಹೋಗೋಕ್ಕೆ ಆಗಿಲ್ಲ ಒಳಗಡೆ.
ಆ್ಯಕ್ಚುಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಫುಲ್ಲು ಗಾಳಿ ಇಲ್ವಲ್ಲ, ಫುಲ್ಲು ಶೆಕೆ ಆಗ್ತಿದೆ ನೋಡಿ ಹೆಂಗೆ ಬೆಳೆದ್ಕೊಂಡಿದೀವಿ ಅಂತ. Winter time summer time matter ಆಗುತ್ತೆ. ಸಮ್ಮರಲ್ಲಿ ಬಾಯ್ಲಿಂಗ್ ಮಾತ್ರ ಇದು ಅಲ್ವಾ ಕಿರಣ?
ಎಸ್, let's go.
Kiran ಹತ್ತಕ್ಕೆ ಹೋಗ್ತಾ ಇದ್ದಾನೆ ಆಲ್ರೆಡಿ.
ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಇದು ಫುಲ್ಲು ಪಿರಮಿಡ್ ಒಳಗಡೆ ಇರೋದು. ನಾವು ಒಂದು ಭಾಗ ಮಾತ್ರ ಅಷ್ಟೇ, ಒಂದೇ ಒಂದು ಭಾಗ. ಜೈ ಆಂಜನೇಯ ಆಶಾ ಹೊರಡು.
ಒಂದೇ ಫೇಸ್ ಅಷ್ಟೇ.
ಓ ಮೈ ಗಾಡ್. ಆಶಾ, ಪಿರಮಿಡ್ ಒಳಗೆ ಬರ್ತೀನಿ ಅಂದ್ಕೊಂಡಿದ್ದ?
ಎಸ್, ಇಲ್ಲ ಇಲ್ಲ ಇಲ್ಲ, ಬಂದು ನಿಮಗೆ ತೋರಿಸ್ತೀನಿ ಅಂತ ಅನ್ಕೊಂಡಿದ್ದೆ, ತೋರಿಸ್ತಾ ಇದ್ದೀನಿ ಇವಾಗ.
ಹಾಂ, ಟೆಂಪ್ರೇಚರ್ ಹೊರಗಡೆ 44 ಡಿಗ್ರಿ, ಈ ಪಿರಮಿಡ್ ಒಳಗಡೆ ಟೆಂಪ್ರೇಚರ್ 50 ಮೇಲಿದೆ ಇವಾಗ. ಒಂದು ವರ್ಷ ಟಾಪ್ಗೆ ಓ ಹತ್ಬಿಡಿ, ಒಂಚೂರಿದೆ. ಓ ಅಪ್ಪ ಅಮ್ಮ ದೇವ್ರೆ ಕಬಡಪ್ಪ,
ಇದು ಯಾವುದೂ ಅಲ್ಲ, ಇದು ಹತ್ತರಷ್ಟು ಹತ್ಬೋದು, ಆದರೆ ಈ ಕ್ಲೋಸ್ ಸ್ಪೇಸಲ್ಲಿ ಗಾಳಿ ಇಲ್ಲದ ಸ್ಪೇಸಲ್ಲಿ ಹತ್ತೋದು it's horrible horrible horrible.
ಹೆಂಗಿದೆ ನೋಡಿ.
ತೋರಿಸ್ತೀನಿ ಇದೆ ಹಂಗೆ. ಕ್ಯಾಸ್ಟ್ರೋಫೋಬಿಕ್ಸ್ ಅವ್ರು ಮಾತ್ರ ದಯವಿಟ್ಟು ಬರಬೇಡಿ, ಯಾಕಂದ್ರೆ ನಮಗೆ ಹಾರ್ಟ್ ರೇಸ್ ಆಗ್ತಿದೆ because of ಗಾಳಿ ಇಲ್ಲ, ಉಸಿರಾಡೋಕ್ಕೆ ಗಾಳಿ ಇಲ್ಲ.
ಹೌದು. ಓ ಇವಾಗ ಒಂದು ಪಾರ್ಟ್ ಬಂದ್ವಿ. ಇವಾಗ ಕಾಫ್ರೇದು ಟೂಂಬೊಳಗೆ ಹೋಗ್ಬೇಕು.
ಓಕೆ ಕಿರಣ, ಕಮ್ ಕಮ್ ಕಮ್.
ಹಾಂ, ರಾಜನ ಮೇನ್ ಟೂಂಬ್ ಇದು. ಕಾಫ್ರೆ ಟೂಂಬ್ ಒಳಗೆ ಎಂಟ್ರಿ ಕೊಡ್ತಾ ಇದೀವಿ ಈಗ.
ಓ, ಇಷ್ಟು ದೊಡ್ಡದಿತ್ತ ಟೂಂಬ್ ಇವ್ರದ್ದು.
ಓ ಅಲ್ವಾ? ಓ ಮೈ ಗಾಡ್
ಸೊ ಕಾಫಿ ಟೂಂಬ್ ಇದು, ಇಲ್ಲೇ ಹೂತಾಕಿದ್ದು, ಎಲ್ಲ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಬರೀ ಅವ್ರದ್ದು ಒಂದು ಟೂಂಬ್ ಇದು ಮಾತ್ರ ಇಟ್ಟಿದ್ದಾರೆ ಇಲ್ಲಿ ಅವರು, ಎಲ್ಲ ಎತ್ತಾಕೊಂಡ್ಬಿಟ್ಟಿದ್ದಾರೆ.
ಅಲ್ವಾ?
ಇಮ್ಯಾಜಿನ್ ಮಾಡ್ಕೊಳ್ಳಿ, ಇದು ಫುಲ್ಲು ಚಿನ್ನಾಭರಣದ ತುಂಬಿತ್ತು, ಫುಲ್ಲು ಅದು ಇದು ತುಂಬಿಸಿಟ್ಟಿದ್ರು, ದರೋಡೆ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಇದಿದ್ದು 4000 ವರ್ಷದ ಹಿಂದೆ ಇಲ್ಲಿ ರಾಜನ್ ಟೂಂಬಲ್ಲಿ ಅವನನ್ನು ಹೂತಾಕಿದ್ರು. ಇಲ್ಲಿ ಚಿನ್ನ ವಜ್ರ ಏನೇನೋ ಹಾಕಿದ್ರು, ಎಲ್ಲ ಹೊತ್ಕೊಂಡು ಹೋಗ್ಬಿಟ್ಟು ಇವಾಗ ಇಷ್ಟು ಮಾತ್ರ ಬಿಟ್ಟಿದ್ದಾರೆ ಗುರು. ನಿಮ್ಗೇನು ಅನಿಸ್ತಾ ಇದೆ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ನಾವು ನಿಮಗೆ ಪಿರಮಿಡ್ ಒಳಗಡೆ ರಹಸ್ಯನ ತೋರಿಸಿದ್ದೀವಿ. ಇದೇ ಪಿರಮಿಡ್ ಒಳಗಡೆ ಇರುವ ರಹಸ್ಯ ನೋಡಿದ್ರಲ್ಲ, 4000 ವರ್ಷದ ಹಿಂದೆ ರಾಜನ್ ಟೂಮ್ ಹೇಗಿದೆ ಅಂತ. ಹೋಗೋಣಮ್ಮ.
ಹೋಗೋಣ. ಬೇವತ್ತು ನೀರಾಗ್ಬಿಟ್ಟಿದೀವಿ ಮಾತ್ರ.
ಟೆಂಪ್ರೇಚರ್ ಬಂದ್ಬಿಟ್ಟು ಹೊರಗಡೆ 44 ಡಿಗ್ರಿ, ಇಲ್ಲಿ ಒಳಗಡೆ ಬಂದ್ಬಿಟ್ಟು 55-60 ಡಿಗ್ರಿ ಇದೆ. 55 ಡಿಗ್ರಿ ಇರ್ಬೋದೇನೋ ಗೊತ್ತಿಲ್ಲ. ಅಪ್ಪ ಹಾಂ, ಗಾಳಿ ಬೇರೆ ಇಲ್ಲ, ಉಸಿರು ಕಟ್ಟಂಗಾಗುತ್ತೆ.
ಡಿಗ್ರಿ ಎಲ್ಲ ಕಿರಣ, ಗಾಳಿ ಇಲ್ಲ.
ಇವಾಗ ಹಿಂಗೆ ಕೆಳಗಡೆ ನಡ್ಕೊಂಡು ಹೋಗ್ಬೇಕು.
ಯಪ್ಪ ಯಪ್ಪ, ಏ ಬ್ಯಾಗ್ ಬ್ಯಾಗ್ ಸಿಯಕ್ಕಂತ ಇತ್ತು ಅವ್ರಿಗೆ, ಕಿಂಗಿಗೆ ನನ್ನ ಬ್ಯಾಗ್ ಬೇಕಂತೆ.
ಏಕೆ?
ಫುಲ್ಲು ನೀರು ಹೆಂಗ್ ಕಿತ್ಕೊಂಡ್ ಬರ್ತಿದೆ ಅಂತ ಹೇಳಿದ್ರೆ ಶೆಕೆ ನೀರು ಕಣ್ಣಿಗೋಗಿ ಉರಿತಾ ಇದೆ ಆಕ್ಚುಲಿ.
ಹಾಂ, ನಂಬಕ್ಕಾಗಲ್ಲ. ಹುಷಾರಾಗಿ ಹೋಗ್ತೀನಿ, ಸ್ಲಿಪ್ ಆಗಿಬಿಡುತ್ತೆ. ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ಈ ಥರ ಪಿರಮಿಡಿಗೆ ಬರ್ತೀನಿ ಅಂತ. ನೀನು ಅಂದ್ಕೊಂಡಿದ್ದೆ ಆಶಾ?
ನಿಜವಾಗ್ಲೂ ಇಲ್ಲ ಗುರು.
Once in a life time experience ಇದು. ನಾನಂತೂ ಅಂದ್ಕೊಂಡಿಲ್ಲ ಪಿರಮಿಡ್. ಇಲ್ಲಿ ನೋಡಿ, ಇಲ್ಲಿ ಹೆಂಗಿದೆ ಸೆಕೆ, ಗಾಳಿ ಆಡಲ್ಲ, ಅದು ಮೇಯ್ನು. ಚಿನ್ನು, ಅಷ್ಟೊಂದು ಎಕ್ಸಾಜರೇಟ್ ಇವರು, ಸಖತ್ ಸೆಕೆ ಹಂಗೆ ಹಿಂಗೆ ಅಂತೀರ, ಅದನ್ನ ಅಷ್ಟೊಂದು ಇರಲಿಲ್ಲ ಅಲ್ವಾ?
ಹಾ, ಶೆಕೆ ಇತ್ತು, ಶೆಕೆ ಇತ್ತು. ಅರೆ ಡೂಯಬಲ್, ಮಾಡ್ಬೋದು ಮಾಡ್ಬೋದು.
ಹಾಂ ಆಶಾ, ರೆಡಿನಾ?
ಜೈ ಆಂಜನೇಯ. ಇಲ್ದೇ ಬೇಡ ಆದ್ರೆ ನೋಡೋಣ ಒಂದೇ ಸಮ.
ಒಂದೇ ಸಮ ಹೋಗ್ಬಿಡ್ತೀಯಾ? ಹೋಗೋಣ ತಗೋ, ಹೋಗು. Okay Asha, bye bye, tata, bye bye, ಜೈ ಆಂಜನೇಯ.
okay, ಜೈ ಆಂಜನೇಯ.
ಇವಾಗ ನಾನು ಆಶಿನಿಂದನೇ ಹೋಗ್ತೀನಿ. ಚಿನ್ನ, ತಲೆ ಹುಷಾರು,
ತಲೆ ಹೊಡ್ಕೊಂಡೆ ಆಗ್ಲೇ ಒಂದ್ಸತಿ. ವಾ, ತಲೆ ಹೊಡ್ಕೊಂತೀವಿ ಚಿನ್ನು.
ನಿಧಾನ, ನಿನ್ ಕೆಳಗಡೆ ಬಗ್ಬೇಕು ಫುಲ್ಲು.
ಬಿದ್ದ
ಇಲ್ಲ, ಸ್ಲಿಪ್ ಆಯ್ತು. ಹೊಡ್ಕೊಂಡೆ ತಲೆಗೆ.
ಎತ್ತಬೋದಾ? ಇಲ್ಲ ಇಲ್ಲ, ಇನ್ನು ಹತ್ತಕ್ಕಿಲ್ಲ.
ಇಲ್ಲ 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 ಇಲ್ಲ, ಆಯ್ತು ಗುರು, ಮುಗಿಸಿದ್ವಿ.
We made it. ಯೋ,
ಉಸಿರು ಕಟ್ತಾ ಇದೆ, ಆದರೆ ಒಂದ್ಸಲ ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಇದನ್ನು ಮಾಡಲೇಬೇಕು ಎಲ್ಲರೂ. ಬನ್ನಿ ಇವಾಗ ಹೊರಗಡೆ ಹೋಗೋಣ, ಫ್ರೆಶ್ ಏರ್ ತಗೋಣ.
ಹಾ, ಇಲ್ಲೇನು ಗೊತ್ತಾ, ಇದ್ದಷ್ಟು ಜಾಸ್ತಿ ಗಾಳಿ ಇರಲ್ಲ.
ಹಾಂ, ನೀವು ಇಲ್ಲಿ ಒಂಟೆಗಳು ಕುದುರೆಗಳೆಲ್ಲ ನೋಡ್ತಾ ಇದ್ದೀರಲ್ಲ, ಈ ಒಂಟೆಗಳು ಬಂದಿರೋದು ಸುಡಾನಿಂದ, ಇದು ಕುದುರೆಗಳೆಲ್ಲ ಬಂದಿರೋದು ಸಿರಿಯಾದಿಂದ. ಅಂದರೆ 3000 ವರ್ಷದ ಹಿಂದೆ ಸುಡಾನ್ ಒಂಟೆಗಳು. ಆ ಚಿಕ್ಕ ಹುಡುಗ ಹೆಂಗೆ ಓಡಿಸ್ತಾವ್ ನೋಡಿ ಒಂಟೆನ, ಫುಲ್ ಪ್ರೋಗಳಾಗ್ಬಿಟ್ಟಿರ್ತಾರೆ ಇಲ್ಲಿ ಎಲ್ಲರೂ. ಲೇ ಸಿಸಿಯ ಗುತ್ತಿಯ ಕಣೋ, ಹೋಗ ಆ ಕಡೆಗೆ.
<laughs> ಖರಾಬ್ ಗುರು. ಆ್ಯಕ್ಚುಲಿ ಇವೆಲ್ಲ ಏನು ಗೊತ್ತಾ, ಇವರು ಲೋಕಲ್ ಜನಗಳು ಇಲ್ಲಿ ಕುದುರೆ ಒಂಟೆ ಎಲ್ಲ ಮಾಡ್ತಿರೋರು. ಇವರು ತುಂಬ ಹಿಂಸೆ ಮಾಡ್ತಾರೆ, ಆಮೇಲೆ ತುಂಬ ಜೋರಾಗಿ ಮಾತಾಡ್ತಾರೆ. ಆದರೆ ನಾವು ತಲೆ ಕೆಡ್ಸ್ಕೊಂಬಾರ್ದು, ಪಾಪ ಅವರು ವಾಯ್ಸ್ ಇರೋದೇ ಜೋರಾಗಿ. ಈಗ ನಾವು ಕುದುರೆಯಲ್ಲಿ ಒಂಟೆಯಲ್ಲಿ ಎಲ್ಲ ಹೋದರೆ ಅವ್ರಿಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ ಅಲ್ವಾ?
ಹೌದು, ಜಟಕ ಕುದುರೆ ಅತ್ತಿ ಪೆಟ್ಟೆಗಗುಮ್ಮ.
ಇನ್ನು ಒಂದು ಇದ್ದಿದ್ದು ಕ್ಯಾಮಲ್ ಆಲ್ರೆಡಿ. ಜಟ್ಕ ಕುದುರೆ ಹತ್ತಿ ಪೇಟೆಗೆ ಹೋಗು. ಏನು ಗೊತ್ತಾ, ಬಿಸಿಲು ತುಂಬ ಇದೆ, 44 ಡಿಗ್ರಿ ಬಿಸಿಲಿದೆ. ಸೊ ಅದಕ್ಕೆ ತಂಪಿಗೆ ಈ ಥರ ಪಿರಮಿಡ್ ವ್ಯೂ ಎಲ್ಲ ಕರ್ಕೊಂಡು ನಮಗೆ ಕರ್ಕೊಂಡು ಹೋಗ್ತಾರೆ ಇದರಲ್ಲಿ. ಅದ್ರ ಮೇಲ್ಗಡೆ ನೋಡಿ ಇನ್ನೊಂದು ಸ್ವಲ್ಪ ಶೈನಿ ಶೈನಿ ಆಗಿದೆ, ಇನ್ನೂ ಹಾಳಾಗಿಲ್ಲ ಫುಲ್ ಅದು. ಇದು ಫುಲ್ ಹಾಳಾಗ್ಬಿಟ್ಟಿದೆ, ಇದಿನ್ನೂ ಒಂದು ಸ್ವಲ್ಪ ಹಾಳಾಗಿಲ್ಲ, ಇನ್ನೂ ಚೆನ್ನಾಗಿದೆ. ಆ್ಯಕ್ಚುಲಿ ಇವಾಗ ಇವೆಲ್ಲ ರೆಡಿ ಮಾಡಿರೋದು. ಆಗ ನಾವು ಬಂದಾಗ ಲಾಸ್ಟ್ ಟೈಮು ಏನೂ ಇರಲಿಲ್ಲ. ಇವಾಗ ಒಂದು ಸ್ವಲ್ಪ ಟೂರಿಸಮ್ ಇಂಪ್ರೂವ್ ಮಾಡ್ತಾ ಇದ್ದಾರೆ ಚೆನ್ನಾಗಿಲ್ಲಿ. ಓ, ಇಲ್ಲಿ ಇನ್ನೊಂದು ಪಿರಮಿಡ್ ಇದೆ ನೋಡಿ, ಇದು ಚಿಕ್ಕ ಪಿರಮಿಡ್. ಒಟ್ಟು 3 ದೊಡ್ಡ ದೊಡ್ಡ ಪಿರಮಿಡ್ಗಳಿದೆ. If you don't want to do that, don't do this. You will just go back.
No, I don't do nothing.
No, drop us back, give the money.
If you will go back.
Drop us back, we'll give the money.
If you don't want to do this, don't do this.
If you do this kind of business, it's not good.
No, lady, trust me.
If you do like this kind of things, it's not good actually.
Wallah, I don't do nothing. I do with you all the best.
ಅವನೇನು ಪೇ ಮಾಡ್ತಾಯಿಲ್ಲ ನೋಡಲ್ಲಿ, ಪೇ ಮಾಡ್ತಾವನ ಅಂತ. ಇಲ್ಲಿ ಒಂದು ಸ್ವಲ್ಪ ಈ ಕುದುರೆಯವರು, ಈ ಕ್ಯಾಮೆಲ್ ಅವರು ಎಲ್ಲ ಮೋಸ ಮಾಡೋದು ಜಾಸ್ತಿ. ಅಲ್ಲೇನೋ ಹೇಳಿರ್ತಾರೆ, ಇಲ್ಲೇನೋ ಹೇಳ್ತಾರೆ. ಅದಕ್ಕೆ ಅವ್ರ ಹತ್ರ ನಾನು ಮಾತಾಡ್ತಿದ್ದಿದ್ದು. ಹೋಗ್ಲಿ ಬಿಟ್ಟಾಕಿ, ಬನ್ನಿ ಜಾಗ ಎಂಜಾಯ್ ಮಾಡೋಣ.
ನಾವೇನವ್ರಿಗೆ ಬಿಸ್ನೆಸ್ ಕೊಡೋಕ್ಕೆ ಟ್ರೈ ಮಾಡ್ತೀವಿ ಲೋಕಲಿಯನ್ಸ್ಗೆ.
ಇವ್ರು ಹಾಳು ಮಾಡ್ತಾರೆ. ನಿಮಗಿಲ್ಲಿ ಎಷ್ಟು ಪಿರಮಿಡ್ಸ್ ಕಾಣಿಸ್ತಿರ್ಬೋದು ನೋಡಿ. ಮೇಯ್ನ್ ಪಿರಮಿಡ್ಸ್ ಇದೆ, 1 2 3. ಇನ್ನು ಮಿಕ್ಕಿದೆಲ್ಲ ಇಲ್ಲಿ 9 ಪಿರಮಿಡ್ಗಳಿದೆ ಲೈನಾಗಿ, ಆಯಿತಾ? ಅಲ್ಲಿ ಒಟ್ಟು ಈ ಏರಿಯಾಲೆಲ್ಲ ನಿಮಗೆ 130 ಪಿರಮಿಡ್ ಕಾಣಿಸುತ್ತೆ ಗೀಜಾ ಅಲ್ಲಿ. ಏನು ಅದ್ಭುತ ಅಲ್ಲ ಇದು. ಒಬ್ಬೊಬ್ರದ್ದು ಮೇನ್ ಕಾಫ್ರೆ ಪಿರಮಿಡ್ಡು, ಆಮೇಲೆ ಇನ್ನೊಬ್ರು ಕಿಂಗ್ದು, ಮತ್ತು ಕ್ವೀನ್ ಪಿರಮಿಡ್ ಇದು.
ಸೊ ಎಲ್ಲ ಪಿರಮಿಡ್ ಏನಂತ ಬಿಲ್ಡ್ ಮಾಡಿದ್ರು ಅಂದರೆ ಗೊತ್ತಾ ನಿಮ್ಗೆ? ಯಾವಾಗಲೇ ಹೇಳಿದ್ರೆ ರೀಸನು, ದೇವರಲ್ಲಿ ಆಯ್ಕೆ ಆಗೋಕ್ಕೆ ಕಿಂಗ್ಸ್ಗಳು, ಅದಕ್ಕೋಸ್ಕರ ಇಷ್ಟು ಪಿರಮಿಡ್ ಕಟ್ಸ್ಕೊಂಡಿರ್ತಾರೆ ಇವರು.
ಪಿರಮಿಡು ಶೈನಿಂಗ್ ಹೊಡಿತಾ ಇರುತ್ತೆ, ಅಲ್ಲಿ ಮಾತ್ರ ಕಾಣಿಸ್ತಾ ಇದೆ ನೋಡಿ. ಮೇಲ್ಗಡೆ ಶೈನಿಂಗ್ ಹೊಡಿತಾ ಅದ್ರ ಮೇಲ್ಗಡೆ ಚಿನ್ನದ ಕಿರೀಟ ಇಟ್ಟಿರ್ತಾರೆ ಹಿಂಗೆ. ಅವೆಲ್ಲ ನಾಶ ಆಗ್ಬಿಟ್ಟಿದೆ ಇವಾಗ ಎಲ್ಲ ಕಡೆ.
481 ಮೀಟರ್ ಇತ್ತಂತೆ ಫಸ್ಟ್ ಇದು, ಇವಾಗ 440 ಆಗಿದೆ. ಬರ್ತಾ ಬರ್ತಾ ಕಾಲಕ್ರಮೇಣ ಅದು ಎರೋಷನ್ ಆಗ್ತಾ ಆಗ್ತಾ ಮತ್ತೆ ದಾಳಿ ಮಾಡ್ತಿರ್ತಾರೆ ಅವರೆಲ್ಲ. ಸೊ ಏನಕ್ಕಪ್ಪ ದಾಳಿ ಮಾಡ್ತಿದ್ರು ಅಂದರೆ ಈಜಿಪ್ಷನ್ಗೆ 5 ಹಿಸ್ಟ್ರಿ ಇದೆ. ಒಂದು ಬಂದು ಏನ್ಷಿಯಂಟ್ ಈಜಿಪ್ಟ್, ಏನ್ಷಿಯಂಟ್ ಈಜಿಪ್ಟ್ ಅಂದರೆ 4,500 ವರ್ಷದ ಹಿಂದೆ. ಇನ್ನು ಎರಡು ಬಂದ್ಬಿಟ್ಟು ಗ್ರೀಕ್ ಮತ್ತು ರೋಮನ್ ಆಳ್ವಿಕೆ ಮಾಡಿರ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಕ್ರಿಶ್ಚಿಯನ್, ಇವಾಗಿರೋದು ಅರಾಬರು. ಸೊ ಈಜಿಪ್ಟ್ ಎಷ್ಟೆಲ್ಲ ಗೋತ್ರ ಆಗಿದೆ, ಆದ್ರೂ ಕೂಡ ಈ ಪಿರಮಿಡ್ ಸ್ಟ್ಯಾಂಡಿಂಗ್ ಸ್ಟಿಲ್. ಅದಕ್ಕೋಸ್ಕರ the great pyramid ಅಂತಾರೆ.
ಓ, ದೊಡ್ಡ ಒಂಟೆ ಗುರು ಇದು, ನಾನು ಯಾವುದೋ ಚಿಕ್ಕ ಒಂಟೆ ಅಂದ್ಕೊಂಡಿದ್ದೆ.
ಕಿರಣ್ ಎತ್ಕೊಂಡು ಹೋಗ್ಬಿಡು ಇಂಡಿಯಾಗೆ ಹಂಗೆ.
ಹಾಂ, ಓ ಸಿಸಿಯ ಆರಾಮು, ಅವ್ನು ಇಷ್ಟ ಬಂದಂಗೆ ಹೋಯ್ತೈತದು.
<laughs>
ಏ ಸಕ್ಕದು ಉದ್ದ ಇದೆ ಗುರು ಇದಂತೂ. ನಾನು ಇದರಲ್ಲೇ ಕುತ್ಕೊಂಬರ್ತೀನಿ ಇವಾಗ.
ಹೆಂಗಿದಪ್ಪ ಎಕ್ಸ್ಪೀರಿಯನ್ಸು?
ಸೂಪರ್ ಗುರು, ಚೆನ್ನಾಗಿತ್ತು ಗುರು. ಅದೇ ಇದು ದೊಡ್ಡ ಕ್ಯಾಮಲ್, ತುಂಬ ಸಖತ್ ದೊಡ್ಡ ಕ್ಯಾಮಲ್ ಇದು.
ಈಜಿಪ್ಟ್ ಬಂದ್ಬಿಟ್ಟು ಒಂಟೆ ಇರೋದ್ರೆ ಹೆಂಗೆ ಅಲ್ವಾ? ಅದಕ್ಕೆ ಒಂಟೆ ಗಾಡಲ್ಲಿ ಹೋಗ್ಬೋಣ ಅತ್ಲಾಗೆ.
ಹಾಂ
ಹಿಂಗೆ ಹೋಗ್ಬೋಣ ಜಪಾನ್ಗೆ ಕರ್ಕೊಂಡು, ಜಪಾನ್ಗೆ ಕರ್ಕೊಂಡು ಹೋಗ್ಬೋಣ.
ಹಾಂ ಹಾಂ, let's go. ಆಶಾ, ಇಲ್ಲಿ ಕಿಟಕಿಯಿಂದ ನೋಡು, ಕಿಂಡಿಯಿಂದ. ಸೊ ನಾವು ಒಂಟೆ ಮತ್ತೆ ಕುದುರೆಲಿ ಹೋಗ್ತಾ ಇದೀವಿ. ಇದೇ ಆಗಸ್ಟ್ 21ನೇ ತಾರೀಕು ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಜಪಾನ್ಗೆ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದೀವಿ. ಈ ಕೆಳಗಡೆ ನಂಬರ್ಗೆ ಫೋನು ಇಲ್ಲ ವಾಟ್ಸಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಅವ್ರ ಜೊತೆ ಮಾತಾಡಿ ನಿಮ್ಮ ಗ್ರೂಪ್ ಟೂರ್ನ ಬುಕ್ ಮಾಡ್ಕೊಳ್ಳಿ. ಆಗಸ್ಟ್ 21ನೇ ತಾರೀಕು ಒಟ್ಟಿಗೆ ಎಲ್ಲರೂ ಜಪಾನ್ಗೆ ಹೋಗೋಣ. ಒಲ್ಲ ಒಲ್ಲ ಎಲ್ಲ ಎಲ್ಲ ಅಂದರೆ ಓಡ ಓಡ್ತಾ ಇದ್ ಗುರು ಒಂಟೆ ಇಲ್ಲಿಂದ. ಕುದುರೆ ಆಗಲಿ ಒಂಟೆ ಆಗಲಿ, ಆ್ಯಕ್ಚುಲಿ ಇವ್ರು ಚೆನ್ನಾಗಿ ಊಟ ಹಾಕೊಂಡು ಸಾಕೊಂಡಿರ್ತಾರೆ, ಯಾಕಂದರೆ ಅವ್ರ ಜೀವನ ನಡೆಯೋದೇ ಇಲ್ಲಿಂದ. ನಾವು ಲಾಸ್ಟ್ ಟೈಮ್ ಅಂದಾಗ ಏನು ಡೆವಲಪ್ ಆಗಿರಲಿಲ್ಲ ಈಜಿಪ್ಟು. ಇಲ್ಲಿ ಎಕ್ಸ್ಪೆಷಲಿ ಪಿರಮಿಡ್ಡು, ಈಗ ರೆಸ್ಟೋರೆಂಟ್ ಅಂತೆ ಅದಂತೆ ಇದಂತೆ ಚೆನ್ನಾಗಿ ಮಾಡಿ ಒಂದು ಸ್ವಲ್ಪ ಚೆನ್ನಾಗಿ ಡೆವಲಪ್ ಮಾಡಿಬಿಟ್ಟಿದ್ದಾರೆ. ಚೆನ್ನಾಗಿದೆ ಇವಾಗ. ಪೊಲೀಸವರು ತುಂಬ ಜನ ಅವರೇ.
ನಾವೇನು ಅನ್ಕೋತೀವಿ, ಬರೀ ಪಿರಮಿಡ್ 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 ಅನ್ಕೋತೀವಿ. ಆದ್ರೆ ಪಿರಮಿಡ್ ಒಂದು ಬರೀ ಒಂದೇ ಇರಲ್ಲ, ಪಿರಮಿಡ್ ಅದು ಒಂದು ದೊಡ್ಡ ಕಾಂಪ್ಲೆಕ್ಸ್ ಇರುತ್ತೆ. ಇಲ್ಲಿ ಮೂರು ಇರುತ್ತೆ. ಒಂದು ಬಂದು ಮಮ್ಮಿಫಿಕೇಶನ್ ಸೆಂಟರ್, ಅನ್ನೋ ಎಲ್ಲಿ ಮಮ್ಮಿಫಿಕೇಶನ್ ಮಾಡ್ತಾರೆ, ಕಿಂಗ್ಸ್ ಸತ್ತೋದ್ಮೇಲೆ ಅವ್ರನ್ನ ನೈಲ್ ರಿವರಿಂದ ಕರ್ಕೊಂಬಂದು ಮಮ್ಮಿಫಿಕೇಶನ್ ಮಾಡ್ತಾರೆ, ಅಂದ್ರೆ ಬಟ್ಟೆ ಎಲ್ಲ ಸುತ್ತಾರೆ. ಅದಾದ್ಮೇಲೆ ಫ್ಯೂನರಲ್ ಅಂತಾರೆ. ಫ್ಯೂನರಲ್ ಅಂತ ಹೇಳಿದ್ರೆ ನಮ್ಮ ಸಂಪ್ರದಾಯ ರಿಚುವಲ್ ಮಾಡ್ತೀವಲ್ಲ ನಾವು ಸತ್ತೋದ್ಮೇಲೆ, ಆ ಥರ ಮಾಡೋಕೆ ಒಂದು ಟೆಂಪಲು. ಅದಾದ್ಮೇಲೆ ಅವರು ಪಿರಮಿಡ್ಗೆ ಹೋಗ್ಬಿಟ್ಟು ಬರಿ ಮಾಡೋದು ಕಿಂಗ್ಸ್ನ.
ಅಂದರೆ ಎಲ್ಲರೂ ಪಿರಮಿಡ್ ಅಂದರೆ ಇದೊಂದು ಟ್ರಯಾಂಗಲ್ ಶೇಪು, ಇದಕ್ಕೇನು ಇಷ್ಟ ಇಲ್ಲ ಏನೂ ಇಲ್ಲ ಅನ್ಕೋತೀವಿ. ಆದರೆ ಅವರು ಕರೆಕ್ಟಾಗಿ ಅವ್ರ ಸಂಪ್ರದಾಯನ ಪಾಲಿಸ್ತಾಯಿದ್ರು. ಒಬ್ಬ ರಾಜ ಸತ್ತ ಮೇಲೆ ಏನೇನು ಸಂಪ್ರದಾಯ ಮಾಡ್ತಿದ್ರು ಅಂತ ಗೊತ್ತಾಯ್ತಾ ನಿಮ್ಗೆ ಇವಾಗ? ಇದು ಬಂದ್ಬಿಟ್ಟು ಆ ಫ್ಯೂನರಲ್ ಮಾಡ್ತಿದ್ದ ಜಾಗ, ಇವಾಗೇನು ಕಾಣಿಸ್ತಾ ಇಲ್ಲ. ಇದು ಬಂದ್ಬಿಟ್ಟು ಕಿಂಗ್ ಅವ್ರದ್ದಲ್ವ ಪಿರಮಿಡು. ಆದರೆ ಕಿಂಗ್ನ ಕ್ಯೂನ್ನ ಎರಡು ಒಟ್ಟಿಗೆ ಮಾಡ್ತಿರ್ಲಿಲ್ಲ, ಬರೀ ಮಾಡ್ತಿರ್ಲಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ರಾಣಿ ಇದು.
ಏನು ಒಟ್ಟಿಗೆ ಬರಿ ಮಾಡ್ಬೇಕು ಅಂದ್ರೆ ಒಟ್ಟಿಗೆ ಸಾಯ್ಬೇಕು, ಇಲ್ಲಾಂದ್ರೆ ಅಲೈವಾಗಿ ಬರಿ ಮಾಡ್ಬೇಕಪ್ಪ. ಅದಕ್ಕೋಸ್ಕರ ಕಿಂಗ್ಗೆ ಬೇರೆ ಕ್ವೀನ್ಗೆ ಬೇರೆ ಇರುತ್ತೆ.
ಇದು ರಾಣಿಯರದು, ರಾಣಿಯರ ಸಮಾಧಿಗಳು. ಆ್ಯಕ್ಚುಲಿ ನೀವು ನನ್ನಿಂದ ಟೂಮ್ ನೋಡ್ತಾ ಇದ್ದೀರಲ್ಲ, ಈ ಟೂಮ್ ಬಂದ್ಬಿಟ್ಟು ರಾಜನ ಸಮಾಧಿ ಇತ್ತಲ್ವಾ, ರಾಜನ ಸಮಾಧಿ ಮಾಡ್ಬೇಕಾದ್ರೆ ಅವರು ಬಾಡಿ ಫುಲ್ಲು ಚಿನ್ನ, ಮತ್ತು ಅವರು ಮಲಗಿಸ್ತಾರಲ್ಲ ಸಮಾಧಿ ಫುಲ್ಲು ಚಿನ್ನ ಹಾಕ್ಬಿಟ್ಟು ಮಲಗಿಸ್ತಿದ್ರಂತೆ. ಆದರೆ ಆಬ್ವಿಯಸ್ಲಿ ಜನಗಳು ಕದಿಯಕ್ಕೆ ಬಂದೇ ಬರ್ತಿದ್ರಲ್ಲ. ಅದಾದಮೇಲೆ ಅವ್ರ ರಾಜರ ವಂಶಸ್ಥರು ಏನು ಮಾಡ್ತಿದ್ರು ಗೊತ್ತಾ? ಬನ್ನಿ ತೋರಿಸ್ತೀನಿ. ಇಲ್ಲಿ ದೊಡ್ಡ ಹಳ್ಳ ಕಾಣಿಸ್ತಾ ಇದೆಯಾ ನಿಮಗೆ? ಬನ್ನಿ ತೋರಿಸ್ತೀನಿ ನೋಡಿ. ಈ ದೊಡ್ಡ ಹಳ್ಳ ಕಾಣಿಸ್ತಾ ಇತ್ತು. ರಾಜರು ಏನು ಮಾಡ್ತಾಯಿದ್ರು, ಅವ್ರ ವಂಶಸ್ಥರು, ಅಪ್ಪ ಚಿನ್ನನಾದರೂ ತೊಗೊಂಡೋಗ್ಬಿಡ್ತಾರೆ, ಆದರೆ ನಮ್ಮ ತಂದೆ ತಾಯಿ ಅವ್ರ ಶವಗಳಾದರೂ ಚೆನ್ನಾಗಿರಲಿ ಅಂದ್ಬಿಟ್ಟು ಈ ಥರ ದೊಡ್ಡ ಹಳ್ಳ ಮಾಡ್ಬಿಟ್ಟು ಇಲ್ಲಿ ಅವು ಚಿಕ್ತಿದ್ರಂತೆ ಶವಗಳನ್ನ. ಈ ಟೂಮ್ಗಳಿಗೆ ಹಾಕ್ಬಿಟ್ಟು ಮುಚ್ಚಿಡ್ತಾಯಿದ್ರು. ಆ ಥರ ಈ ಥರ ಎಲ್ಲ ಕಡೆ ಟೂಮ್ಗಳಿದೆ. ಅಂದರೆ ಅವ್ರ ಪಿರಮಿಡ್ ಪಕ್ಕ ಅವ್ರ ರಾಜರದ್ದು ರಾಣಿಯರ್ದು ಎಲ್ಲ ಟೂಮ್ಗಳಿಟ್ಟವ್ರೆ.
ಫಸ್ಟ್ ಆಫ್ ಆಲ್ ಪಿರಮಿಡ್ ಒಳಗಡೆ ಏನಿರುತ್ತೆ ಎಲ್ರಿಗೂ ಗೊತ್ತಿರುತ್ತೆ, ಪಿರಮಿಡ್ ಒಳಗಡೆ ಮಮ್ಮೀಸ್ ಇರುತ್ತೆ ಅಂತ. ಆದ್ರೆ ಮಮ್ಮಿಫಿಕೇಶನ್ ಹೆಂಗ್ ಮಾಡ್ತಿದ್ರು ಅಂತ ಹೇಳಿದ್ರೆ, ರಾಜಂದ ಬಾಡಿ ಇರುತ್ತಲ್ಲ, ಫುಲ್ ಗೋಲ್ಡ್ ಅಲ್ಲಿ ಕವರ್ ಮಾಡ್ತಿದ್ರಂತೆ. ಗೋಲ್ಡೇ ಏನಕ್ಕೆ ಉಪಯೋಗಿಸಿದ್ರು ಅಂದ್ರೆ, ಇವರು ಸೂರ್ಯದೇವ ಇರ್ತಾರಲ್ಲ, ಇವರು ಸೂರ್ಯದೇವನ ಬಿಲೀವ್ ಮಾಡ್ತಾ ಇದ್ರು. ಸೊ ರಾಜ ಸತ್ತೋದಾಗ ಅವನು ಗೋಲ್ಡ್ ಕಲರ್ ಇದ್ರೆ ಅವನ್ನ ಗಾಡ್ ಆಗಿ ಸ್ವೀಕಾರ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಫುಲ್ಲು ಗೋಲ್ಡ್ ಹಾಕ್ಬಿಟ್ಟು ಪ್ಯಾಕ್ ಮಾಡ್ತಾ ಇದ್ರು. ಅವ್ರು ಬಿಲೀವ್ ಮಾಡ್ತಿದ್ರು ಎಷ್ಟು ಗೋಲ್ಡ್ ಜಾಸ್ತಿ ಹಾಕಿದ್ರೆ ಅಷ್ಟು ಬೇಗ ಅವರು ಐಕ್ಯರಾಗ್ತಾರೆ ದೇವರಲ್ಲಿ ಅಂತ. ಅದಕ್ಕೋಸ್ಕರ ಈ ಪಿರಮಿಡ್ಗಳೇ ಅವ್ರದ್ದು ಗೋಲ್ಡು, ಅವ್ರು ಉಪಯೋಗಿಸಿದ ವಸ್ತುಗಳು, ಆಮೇಲೆ ಅವ್ರ ಸರ್ವೆಂಟ್ಸ್ ಪಿಕ್ಚರ್ಸ್ಗಳು, ಅವ್ರ ಹೆಂಡ್ತಿದ್ರೆ ಅವ್ರ ಹೆಂಡ್ತಿನೂ ಕೂಡ ಅವರು ಜೊತೆಗೆ ಬರಿ ಮಾಡಿ ಕಳಿಸ್ತಾ ಇದ್ರು. ಯಾಕಂದ್ರೆ ಆಫ್ಟರ್ ಲೈಫ್ಗೆ ಯೂಸ್ ಆಗುತ್ತೆ ಅಂತ.
ನಮ್ಮ ಕಡೆ ಪಿತೃಪಕ್ಷ ಮಾಡ್ಬೇಕಾದ್ರೆ ಏನೇನು ಇಷ್ಟ ಅವ್ರಿಗೆಲ್ಲ ಇಡ್ತಿದ್ವಲ್ಲ ನಾವು, ಚಾಕ್ಲೇಟ್ ಆಗಲಿ ಇಲ್ಲ ತಿಂಡಿ ತಿನಿಸುಗಳಾಗಲಿ, ಅದೇ ಥರ ಇಲ್ಲಿ ಸಮಾಧಿ ಮಾಡ್ಬೇಕಾದ್ರೆ ಅವ್ರಿಗೆ ಇಷ್ಟವಾಗಿದ್ದ ವಸ್ತುಗಳ ಜೊತೆ ಮತ್ತು ಅವ್ರು ಉಪಯೋಗಿಸಿದ್ದು ಚಿನ್ನ, ಗೋಲ್ಡು, ಸಿಲ್ವರು ಎಲ್ಲ ಹಾಕ್ಬಿಟ್ಟು ಸಮಾಧಿ ಮಾಡ್ತಾಯಿದ್ರು ರೂಮ್ ಒಳಗಡೆ. ಅದಕ್ಕೆ ಅದಾದಮೇಲೆ ಕಾಲಕ್ರಮೇಣ ಎಲ್ಲ ದೋಚ್ಕೊಂಡು ಹೋಯ್ತಾಯಿದ್ರು.
ಪಿರಮಿಡ್ಗೆ ಈಜಿಪ್ಟ್ ಮೇಲೆ ಆಗಿರೋಷ್ಟು ದಾಳಿ ಯಾವ ದೇಶದ ಮೇಲೂ ಆಗಿಲ್ಲ ಅಂತ ಅನ್ಕೊಂಡಿದೀವಿ.
ಮತ್ತು ಇದು ಮೂರು ಪಿರಮಿಡ್ಸ್ ಕಾಣಿಸ್ತಾ ಇದೆಯಲ್ಲ, ಇದು ಬಂದ್ಬಿಟ್ಟು ರಾಣಿಯರ್ದು ಮತ್ತು ಅವ್ರ ಮಕ್ಕಳದು, ಅಂದರೆ ಹೆಣ್ಮಕ್ಳದು ಆ್ಯಕ್ಚುಲಿ ಇವೆಲ್ಲ ಹೆಣ್ಮಕ್ಳು ಪಿರಮಿಡ್ಸು. ಇಲ್ಲಿ ಒಂದೇ ಪಿರಮಿಡ್ ಅಲ್ಲ, 130 ಪಿರಮಿಡ್ ಇದೆಯಂತೆ ಇಲ್ಲೆಲ್ಲ ಕಡೆ, ಚಿಕ್ಕ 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 ಚಿಕ್ಕ, ಅಂದರೆ ಬೇರೆ ಕಾಲದ ರಾಜರದು, ರಾಣಿಯರ್ದು, ಅವ್ರ ಮಕ್ಕಳದು, ಮರಿ ಮೊಮ್ಮಕ್ಕಳದು ಎಲ್ಲ. ಸೊ ಗೀಜಾ ಫುಲ್ ಬಂದ್ಬಿಟ್ಟು ಪಿರಮಿಡ್ಡೆ. ಅಲ್ಲಿ ನೋಡಿದ್ರೆ ಹಂಗೆ ಕೈರೋ ಸಿಟಿ. ನೀವು ನೋಡ್ತಾ ಇದ್ದೀರಲ್ಲ, ಇದು ದೊಡ್ಡ ಹಳ್ಳ. ಏನಿದು ದೊಡ್ಡ ಹಳ್ಳ ಅಂದ್ಕೊಂಡ್ರಾ? ಯಾಕಂದರೆ ಇಲ್ಲಿ ಬೋಟ್, ಅಂದರೆ ಬೋಟ್ ಇಟ್ಟಿದ್ರಂತೆ, ಮರದ ಬೋಟು. ಈ ಮರದ ಬೋಟ್ನ ನೈಲ್ ರಿವರ್ಗೆ ಹೋಗ್ತಿತ್ತಂತೆ. ಆ್ಯಕ್ಚುಲಿ ನೀವು ನೋಡಿ ಕೇಳ್ಬೋದು, ಏನಪ್ಪ ಇಲ್ಲಿ ಫುಲ್ಲು ಡೆಸರ್ಟು, ಇಲ್ಲಿ ಮರ ಎಲ್ಲಿಂದ ಬಂತಂತ. ಬೇರೆ ದೇಶಗಳಿಂದ, ಲೆಬನಾನ್ ಕಂಟ್ರಿಯಿಂದ ಇವರು ಮರ ತರಿಸ್ಕೊಂಡು ಇಲ್ಲಿ ಬೋಟ್ ಮಾಡ್ತಾಯಿದ್ರು. ಏಂತಕ್ಕೆ ಅಂದರೆ ನೈಲ್ ರಿವರು ಇಲ್ಲಿ ಸಾಗಣೆ ಮತ್ತು ಒಳ್ಳೆ ಮಾರ್ಕೆಟ್ ಥರ, ಬೇರೆ ಕಡೆಯಿಂದ ಎಲ್ಲ ದೇಶದವರಿಂದ ಜನಗಳು ಬರೋರಲ್ಲ ನೈಲ್ ರಿವರಿಂದ, ಅದಕ್ಕೋಸ್ಕರ ಇಲ್ಲಿ ಒಂದು ಬೋಟು ಇಟ್ಟಿದ್ರು ಅವರು. ಇಲ್ಲಿ ಶವಗಳನ್ನ ಹೆಂಗೆ ಔಚಿಕ್ತಿದ್ರು ಅಂತ ಹೇಳಿದ್ನಲ್ಲ, ನೋಡಿ ಹೆಂಗೆ ಔಚಿಕ್ತಿದ್ರು ಅಂದರೆ, ಇಲ್ಲಿ ಕೆಳಗಡೆ ಈ ಥರ ದೊಡ್ಡದಾಗಿ ಹಳ್ಳ ಕೊರೆದ್ಬಿಟ್ಟು ಸ್ಟೇರ್ಸ್ ಮಾಡ್ಬಿಟ್ಟು ಇಲ್ಲಿ ಕೆಳಗಡೆ ಶವನ ಉಚಿಕ್ತಿದ್ರು. ಅದೇ ಬಂದ್ಬಿಟ್ಟು ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ನೋಡಿ ಅಲ್ಲಿ ಹಳ್ಳ. ಇವಾಗ ಕಂಡಿಡ್ದಿರೋದು, ಇವಾಗ ರೀಸೆಂಟಾಗಿ ಇವೆಲ್ಲ. ಹಿಂಗೆ ಹೋಗ್ಬೋದು ಒಳಗಡೆ, ಹಿಂಗೆ ತಿರ್ಗಾಡ್ಕೊಂಬರ್ಬೋದು. ನಾವು ಅಲ್ಲೆಲ್ಲ ತೋರಿಸಿ ಆ ಮೇನ್ ಪಿರಮಿಡ್ ಒಳಗಡೆ ಹೋಗಿದ್ವಿ. ನಿಮಗೆ ಎಲ್ಲ ಮೂರು ಮೇನ್ ಪಿರಮಿಡ್ ಕಾಣಿಸ್ತಾ ಇದೆ ನೋಡಿ ಇಲ್ಲಿಂದ.
ಪಿರಮಿಡ್ಸ್ ಎಲ್ಲರೂ ನೋಡ್ತಾರೆ, ಆದ್ರೆ ಏನಪ್ಪ ಅದು ಸ್ಪಿಂಕ್ಸ್ ಅಂತ ಕೇಳಿದ್ರೆ ಇವ್ರಿಗೆ ಎಲ್ಲರೂ ಗೊತ್ತೇ ಇಲ್ಲ ಏನಕ್ಕೆ ಇದು ಬಂತು ಅಂತ. ಆಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ ಇದು ಮನುಷ್ಯನ ಮುಖ, ಲಯನ್ ಬಾಡಿ ಅಂತ ಹೇಳ್ತಾರೆ. ಒಬ್ರು ಹೇಳ್ತಾರೆ ಈ ಸ್ಪಿನ್ಸ್ ಬಂದ್ಬಿಟ್ಟು ಫಸ್ಟಿಂದನೇ ಇಲ್ಲೇ ಇತ್ತು, ಆಮೇಲೆ ಪಿರಮಿಡ್ಸ್ನ ಬಿಲ್ಟ್ ಮಾಡಿದ್ರು ಅಂತ. ಇನ್ನೊಬ್ರು ಹೇಳ್ತಾರೆ ಪಿರಮಿಡ್ಸ್ನ ಬಿಲ್ಟ್ ಮಾಡಿ ಕಾಪಾಡೋಕ್ಕೆ, ಯಾಕಂದ್ರೆ ದರೋಡೆ ಎಲ್ಲ ಜಾಸ್ತಿ ಆಗ್ತಿತ್ತಲ್ಲ, ಅದನ್ನು ಕಾಪಾಡೋಕ್ಕೆ ಇದಕ್ಕೊಂಥರ ಜೀವ ಥರ ತುಂಬಿಟ್ಟು ಈ ಥರದ ಅನಿಮಲ್ ರೀತಿಯಲ್ಲಿ ಮಾಡಿ ಇಟ್ಟಿದ್ದಾರೆ ಅಂತ. ಸೊ ಯಾರಿಗೂ ಗೊತ್ತಿಲ್ಲ, ನಿಮ್ಗೇನಾದ್ರು ಗೊತ್ತಿರೋ ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ ಈ ಪಿರಮಿಡ್ ಕಾಂಪ್ಲೆಕ್ಸ್ ಅಲ್ಲಿ ಈ ಸ್ಪಿನ್ಸ್ ಏನ್ ಮಾಡ್ತಾ ಇದೆ ಇಲ್ಲಿ ಅಂತ. ಪ್ರಪಂಚದ 197 ದೇಶಗಳಲ್ಲೂ ನಮ್ಮ ಕರ್ನಾಟಕ ಬಾವುಟನ ಹಾರಿಸ್ತೀವಿ ಅಂತ ಹೇಳಿದ್ವಲ್ಲ.
ನಾವಿವತ್ತು ಈಜಿಪ್ಟಲ್ಲಿದ್ದೀವಿ. ಈಜಿಪ್ಟಲ್ಲಿ the great pyramid, ಪ್ರಪಂಚದ ಅದ್ಭುತದಲ್ಲಿ ನಮ್ಮ ಕನ್ನಡ ಬಾವುಟ ಹಾರಿಸ್ತಾ ಇದ್ದೀವಿ. ಜೈ ಕರ್ನಾಟಕ, ಜೈ ಕನ್ನಡಾಂಬೆ.
ಜೈ ಕನ್ನಡಾಂಬೆ.
ಈಜಿಪ್ಟ್ ಬಂದು ಈಜಿಪ್ಟಿನ ಫೇಮಸ್ ಊಟ ತಿಂದರೆ ಹೋಗೋಕ್ಕಾಗುತ್ತಾ? ಏನು ಗೊತ್ತಾ ಈಜಿಪ್ಟಿನ ಫೇಮಸ್ ಊಟ? ಪ್ಯೂರ್ ವೆಜ್ಜು. ಈಜಿಪ್ಟಿನ ಫೇಮಸ್ ಊಟ ಕೊಶಾರಿ. ಅದನ್ನು ತಿನ್ನಕ್ಕೆ ಹೋಗ್ತಾ ಇದೀವಿ ಈಗ ಯಾವುದೋ ಲೋಕಲ್ ಅಂಗಡಿಗೆ. ಕೊಶಾರಿ ಇದು ಫೇಮಸ್ ಲೋಕಲ್ ಅಂಗಡಿ ಅಂತೆ. ಕೊಶಾರಿ ತಿನ್ನೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಹಲೋ ಮರಬಾ, thank you.
ಹಲೋ ಮರ್ಹಬಾ. ನೋಡಿ ಅಲ್ಲಿ ಮಾಡ್ತಾವ್ರೆ. ಇದೇ ಫೇಮಸ್ ಕೊಶಾರಿ. ರೈಸು, ನೂಡಲ್ಸು ಏನೇನೋ ಹಾಕ್ತಾವ್ರೆ.
Koshari koshari.
ಸಖತ್ ಕಿರ್ಚ್ತಾರಲ್ವ ಇವರು.
ಓ ವಾಯ್ಸ್ ಮಾತ್ರ ಸಖತ್ ಇವ್ರದ್ದು. ಈ ಕೊಶಾರಿ ಬಂದ್ಬಿಟ್ಟು ಟ್ರೆಡಿಷನಲ್ ಫುಡ್ ಇವ್ರದ್ದು, ಈಜಿಪ್ಷಿಯನ್ ಫುಡ್. ಏನೇನು ಮಿಕ್ಸ್ ಆಗಿರುತ್ತೆ ಅಂತ ಹೇಳಿದ್ರೆ, ಹಾ
Pasta, rice, lentil, onion is also fresh chickpeas sauce outside and the spicy outside.
okay, yes, this is pure vegetarian.
ಹಾಂ okay.
Koshari ತಿನ್ನೋದ್ಮೇಲೆ rice pudding ತಿನ್ಬೇಕಂತ ಟ್ರೆಡಿಷನ್ ಪ್ರಕಾರ. ಸೊ ಡೆಸರ್ಟ್ ರೈಸ್ ಪುಡಿಂಗ್ ಮತ್ತೆ ಕೊಶಾರಿ.
ಓ ಏನು ಕಿರ್ಚ್ತಾರೆ ಗುರು ಇವರು. ಇವ್ರ ವಾಯ್ಸು ಸಖತ್ ಜೋರಾಗೈತೆ ಅಲ್ವಾ?
ನೋಡ್ರಪ್ಪ, ಇದೇ ಈಜಿಪ್ಟಿನ. ಓ ಶುಕ್ರಾನ್ ಶುಕ್ರಾನ್,
ಯಪ್ಪ, ಇವರು ಕಿರ್ಚ್ಕೊಂಡು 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 ತಲೆ ಕೆಟ್ಟೋಗುತ್ತೆ.
ಸಖತ್ ಕಿಸ್ತಾರೆ. ಇದು ಕೊಶಾರಿ ಅಂತ. ಚಿಕ್ ಪೀಸು, ರೈಸು, ಪಾಸ್ತಾ, ಇದು ಶಾವಿಗೆ ಉಪ್ಪಿಟ್ಟು ಎಲ್ಲ ಮಿಕ್ಸ್ ಮಾಡ್ಬಿಟ್ಟು ಜೊತೆಗೆ ಟೊಮೆಟೊ ಸಾಸ್ ಕೊಡ್ತಾರೆ. ಇದೇ ಫೇಮಸ್ ಟ್ರೆಡಿಷನಲ್ ಫುಡ್ ಇವ್ರದ್ದು ಕೊಶಾರಿ ಅಂತ.
ಹಾಂ ಬಾರ್ಸಮ್ಮ, ಟೇಸ್ಟ್ ಹೆಂಗಿದೆ ನೋಡೋಣ.
ಎಸ್,
ಟೊಮೊಟೊ ಸಾಸು ಫುಲ್ ಹಾಕೊಂಡು ಮಿಕ್ಸ್ ಮಾಡಿಬಿಡ್ಬೇಕಂತೆ. ಆಮೇಲೆ ಇದು ಖಾರ, ಗೊಡ್ಗಾರ ಹಿಂಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು.
This is lemon sauce.
Oh lemon sauce, you can also put that one.
Yeah lemon.
ಓ ಇದು ಹಾಕ್ಕೊಂಡು ಹಿಂಗೆ ದಬಾಕೊಂಡು. ಸ್ಮಾಲ್ ಕ್ವಾಂಟಿಟಿ ಬಂದ್ಬಿಟ್ಟು 30 ಈಜಿಪ್ಷಿಯನ್ ಪೌಂಡು, ಅಂದರೆ ಒಂದು 55 ರೂಪಾಯಿ ಅಷ್ಟೇ.
ಇವಾಗ ಚೆನ್ನಾಗಿದ್ಯಾ?
ಒಂಥರ ಸ್ವರ್ಗ. ಪ್ಯೂರ್ ವೆಜಿಟೇರಿಯನ್ ಇದು, ಸಖತ್ತಾಗಿದೆ. ನೀವು ನನ್ನ ಯಾಕೋ ನಾನೇನು ಮಾಡಿದೆ? ಸುಮ್ಮನೆ ಇದ್ದೀನಿ, ನಮಸ್ಕಾರ. ನಾನು ಏನು ಮಾಡಿಲ್ಲ ಇವನಿಗೆ. ತಿರ್ಗಾ ಬೈತಾವನೆ. ಏನು ಬಚ್ಚಿನ ಹತ್ರ ಹತ್ರ ಬಚ್ಚಿನ ತುಂಬ ದೂರ ಆಗೋಯ್ತು.
ನೀನು ಯಾವ್ದು ಹೇಳ್ತೀಯ ಹೇಳು?
ನೀನೇನೋ ಬೇರೆದು ಹೇಳ್ಕೊಂಡಿದ್ದಲ್ಲ. ಆಯಿತು, 4000 ವರ್ಷ ಆದರೂ ಇಲ್ಲಿ ಅದು ನಾನು ಏಲಿಯನ್ಸ್ ನಾನು ಹೇಳ್ತೀನಿ.
ಅದನ್ನ ಕ್ವಶನ್ಸ್. ಹಾಂ ಓಕೆ.
ಓಕೆ, ಅದು ಎತ್ಬೇಡ, ಓಡ್ಬಿಡುತ್ತೆ
ಹಾಂ, ರಾಕೇಶ, ಕೆಂಚ, ಕರಿಯ. ಓಕೆ, ನಾನು ನಿಮ್ಮ ಮೂರು ಜನಕ್ಕೆ ಹೆಸರಿಟ್ಟಿದ್ದೀನಿ. ನಾನು ಇವಾಗ ಸುಮ್ಮನೆ ನಿಂತ್ಕೋಬೇಕು, ನಾನು ವೀಡಿಯೋ ಮಾಡೋದಕ್ಕೆ ಜಾಸ್ತಿ ಗಲಾಟೆ ಮಾಡಬಾರ್ದು
ಇದು aliens. I'm sorry, I was just checking the mic was on. ಇನ್ನೊಂದು ಸರಿ.
ಅನ್ಸುತ್ತೆ.
ಹ್ಞೂ,
ಮಮ್ಮಿ
ಎಷ್ಟು ಸರಿ ತಲೆ ಹೊಡ್ಕತ್ತೀಯ ನೋಡೋಣ.
ಎರಡು ಸತಿ ಆಯ್ತು. ಮೆಜೆಸ್ಟಿಕ್ ಆಗಿದೆ ಮಾತ್ರ. ಒಂಟೆ ಒಂಟೆ ರಾಣಿಗೆ ಜೈ.
<laughs>
ಆಶಾ ರಾಣಿ ಅಲ್ಲ, ಒಂಟೆ ರಾಣಿ.
30 ಲಕ್ಷ ಬ್ಲಾಕ್ಸ್ ಇತ್ತು. ಇಲ್ಲ ಒಂದು ಮಾತು
ಪಿರಮಿಡ್ ಒಳಗಡೆ ಏನಿರುತ್ತೆ ಅಂದ್ರೆ ಸಮಾಧಿ. ಏನಂತ ಬಾಡಿ ಏನಂತಾರೆ ಕನ್ನಡದಲ್ಲಿ?
ಏನು Mummy ಶವ
mummy. Okay okay, ಶವ.
ಏನೋ ಏನು ಹೇಳು, ನಾನು ಏನು ಮಾಡ್ತಾ ಇಲ್ಲ. ಓ ಬೈತು. ಆಯ್ತು ಸುಮ್ಮನೆ ನಾನು ವೀಡಿಯೋ ಮಾಡ್ತೀನಿ, ಸುಮ್ಮನೆ ಒಂದು ಸ್ವಲ್ಪ. ನಾನು ನಿನ್ಗೇನು ಮುಟ್ತಾ ಇಲ್ಲ, ಕರ್ಕೊಂಡೋಗಲ್ಲ ನಿನ್ನ.
ಒಂಟೆ ಹತ್ತು, ಒಂಟೆ ಹತ್ತು ರಾಮ, ಒಂಟೆ ರಾಮ.
ಈ ದೊಡ್ಡ ಹೊಟ್ಟೆ ಗುರು ಇದು.
Oh my god.
ಅಪ್ಪ ಸರಿ ಬಿಸಿ. ನೀವು ನೋಡ್ತಾ ಇದ್ದೀರಲ್ಲ ಅಪ್ಪ ಚಿನ್ನು, ತುಂಬ
ಫಸ್ಟ್ ಆಫ್ ಆಲ್ ಈ ಪಿರಮಿಡ್ ಏಂತ ಕಟ್ಟಿಸ್ತಾರೆ? ಪಿರಮಿಡ್ಸ್ ಅಂದ್ರೆ ಏನು?
ಓ ಹೋ ಹೋ ಓಹೋ, ಗೇಜ ಗ್ರೇಟ್ ಪಿರಮಿಡ್ ಒಳಗಡೆ ಹೋಗ್ತಾ ಇದೀವಿ ಗುರು, ಹುಷಾರು.
ತಲೆ ಹೊಡ್ಕೊಂಡೆ.
ನೀವು ನೋಡ್ತಾ ಇರೋದು ಇದು
ಕಾಫು ಕಾಫು.
ಕಾಫು ಪಿರಮಿಡ್.
ಓಡು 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 ಕಿರಣ.
ಏ ಹೋಗ್ಬಿಟ್ಟೈತ್ ಗುರು.
Bye bye Kiran.
Bye bye.
Left. ಒಂಟೆ ನ್ಯಾವಿಗೇಟ್ ಮಾಡೋದು ಕಲ್ತ್ಕೊಂಡ್ಬಿಟ್ಟ ಕಿರಣ.
ಅಲ್ವಾ? ನೋಡಿದ್ರಲ್ಲ the great pyramid of Egypt. ಏನೇನೋ ನಿಗೂಢತೆ, ಸತ್ಯತೆ, ಹಿಸ್ಟ್ರಿ, ಇತಿಹಾಸ, ಚಿನ್ನ ಇದೆಯಂತೆ, ಅದಿದೆಯಂತೆ, ಏನೇನೋ ಕತೆಗಳು. ಇಂಥ ಅದ್ಭುತ ಪಿರಮಿಡ್ನ ನಾನು ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀವಿ.
ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ. ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Until then take care. Bye.
ಹಂಗೆ ನೋಡಿ the great pyramid of Egypt. Tata, bye.
Bye.